ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಬೈಲಹೊಂಗಲದ ವತಿಯಿಂದ ಶ್ರೀರಾಮನವಮಿ ಉತ್ಸವವನ್ನು ಆಚರಣೆ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಮೂರು ಸಾವಿರ ಮಠ, ಪ್ರಮೋದ್ ಕುಮಾರ್ ಬಕ್ಕುಂದು ಮಠ, ಶಿವರಂಜನ್ ಬೋಳನ್ನವರ, ವಿಜಯ್ ಮೆಟಗುಡ್, ಮಹಾಂತೇಶ್ ತುರುಮರಿ, ಸುಭಾಷ್ ತುರುಮರಿ, ಸಂಗಮೇಶ ಸವದತ್ತಿ ಮಠ ಸೇರಿದಂತೆ ಇನ್ನೂ ಹಲವಾರು ಗಣ್ಯ ಮುಖಂಡರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ದಿವಸ ರಾಮ ಮಂದಿರ ನಿರ್ಮಾಣ ಆಗಿದ ನಂತರ ನಮ್ಮ ಭಾರತದಲ್ಲಿ ರಾಮನವಮಿ ಇವತ್ತು ಪ್ರಥಮ ಸಾರಿ ನಾವೆಲ್ಲರೂ ಕೂಡ ಬಹಳಷ್ಟು ಸಂಭ್ರಮದಿಂದ ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೇವೆ. ಒಂದೇ ಒಂದು ಎಲ್ಲ ಭಾರತದ ಜನತೆಗೆ, ಎಲ್ಲ ಸಮಾಜಕ್ಕೆ ಹೇಳುವಂತಹ ಒಂದೇ ಸಂದೇಶ, ನಾವೆಲ್ಲರೂ ಕೂಡ ಧರ್ಮದಲ್ಲಿ ನಡಿಬೇಕು, ಧರ್ಮವನ್ನು ಬಿಟ್ಟು ಯಾರು ಕೂಡ ಹೋಗಬಾರ್ದು. ಧರ್ಮದಲ್ಲಿ ಬಿಟ್ಟು ಹೋಗುವಂಥವರನ್ನು ಕೂಡ ಧರ್ಮಕ್ಕೆ ಮರಳಿ ಕರ್ಕೊಂಡು ಬರುವಂತಹದ್ದು ನಮ್ಮೆಲ್ಲರ ಕರ್ತವ್ಯ. ಅವೆಲ್ಲವೂ ಕೂಡ ಆಗಿದ್ದಾವೆ. ರಾಮ ಮಂದಿರ ನಿರ್ಮಾಣ ಆದ್ರೆ ಮುಗಿಲಿಲ್ಲ, ನಾವೆಲ್ಲರೂ ಕೂಡ ಧರ್ಮದಲ್ಲಿ ನಡೆದರೆ ಮಾತ್ರ ರಾಮನಿಗೆ ಒಂದು ಗೌರವ ಸಿಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ಮಾತನ್ನ ಇವತ್ತ ನಾವೆಲ್ಲರೂ ಕೂಡ ಇಡೀ ಜಗತ್ತಿಗೆ ಹಾಗೆ ಭಾರತಕ್ಕೆ ನಾವೆಲ್ಲರೂ ಕೂಡ ನೀಡಿದ್ದೇವೆ. ಆ ರೀತಿಯಾಗಿ ಇವತ್ತು ಧರ್ಮದಲ್ಲಿ ನಾವೆಲ್ಲರೂ ಕೂಡ ನಡೆಯೋಣ. ರಾಮನ ಭಕ್ತರಾಗಿ ಇವತ್ತು ನಾವೆಲ್ಲರೂ ಕೂಡ ರಾಮನವಮಿಯನ್ನ ನಮ್ಮ ಬೈಲಹೊಂಗಲದಲ್ಲಿ ಆಚರಿಸ್ತಾ ಇದ್ದೇವೆ. ಬೈಲಹೊಂಗಲದೊಳಗ ಬಹಳಷ್ಟು ದೊಡ್ಡ ಪ್ರಮಾಣದೊಳಗೆ ಇವತ್ತ ಪಾನಕ ಮತ್ತೊಂದು ಮಗದೊಂದು ಇವತ್ತು ಪ್ರಸಾದ ವಿತರಣೆಯನ್ನ ಈ ನೆಪದೊಳಗೆ ಹಮ್ಮಿಕೊಂಡು ಎಲ್ಲರ ಹೊಟ್ಟೆಯನ್ನು ಕೂಡ ತಣಿಸುವಂತಹ ಕಾರ್ಯಕ್ರಮ ಅದು ರಾಮನ ಹೆಸರಿನೊಳಗಡೆ ಆಗ್ತಾ ಇರುವಂತಹದ್ದು ಬಹಳಷ್ಟು ಖುಷಿ ವಿಚಾರ. ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಕೂಡಿಕೊಂಡು ಇವತ್ತು ಈ ಕಾರ್ಯಕ್ರಮದೊಳಗೆ ಬಹಳಷ್ಟು ಸಂತೋಷದಿಂದ ಭಾಗವಹಿಸಿದ್ದೇವೆ. ತಮಗೆಲ್ಲರಿಗೂ ಶುಭವಾಗಲಿ. ಧರ್ಮ ನಾವು ರಕ್ಷಿಸಿದ್ರೆ ಧರ್ಮ ನಮ್ಮನ್ನ ರಕ್ಷಿಸ್ತದೆ ಅನ್ನುವಂತಹ ಮಾತನ್ನು ಹೇಳ್ತಾ ಎಲ್ರಿಗೂ ಶರಣುಗಳನ್ನ ಹೇಳಿ ನನ್ನ ಮಾತುಗಳಿಗೆ ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ.
ಬೈಲಹೊಂಗಲ ಹಾಗೂ ಬೆಳಗಾವಿ ಜಿಲ್ಲಾ ವತಿಯಿಂದ ರಾಮನವಮಿಯ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಈ ಸಂದರ್ಭದಲ್ಲಿ ನಾವು ಪ್ರತಿಯೊಂದು ಸಂದರ್ಭದಲ್ಲಿ ನಾವು ಭಾರತೀಯರಾಗಿ ಏನು ಹೇಳ್ತೇವೆ ಅಂದ್ರೆ ರಾಮರಾಜ್ಯವನ್ನು ಕಟ್ಟಬೇಕಂತ ಹೇಳ್ತೇವೆ. ರಾಮರಾಜ್ಯ ಕಟ್ಟಬೇಕಾದ್ರೆ ನಮ್ಮಲ್ಲಿ ಕೆಲವು ಪರಿವರ್ತನೆಗಳಾಗಬೇಕಾಗ್ತದೆ. ಪ್ರತಿಯೊಬ್ಬರ ಪ್ರಜೆಗಳಲ್ಲಿ ಬರೇ ರಾ ಮನಸ್ಸಿದ್ದಾವ ಅಷ್ಟೇ ಎಲ್ಲ ಮಾಡಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ಕೆಲವು ನಮ್ಮ ರೀತಿ ನಡತೆ ರಿವಾಜುಗಳಲ್ಲಿ ನಾವು ಬದಲಾವಣೆ ಹೊಂದಿದಾಗ ಎಲ್ಲರೂ ಕೂಡಿ ರಾಮರಾಜ್ಯವನ್ನು ಕಟ್ಟಬೇಕಾಗತ್ತೆ. ಇವತ್ತು ಅಧರ್ಮದಲ್ಲಿ ನಡೆಯುವಂಥ ಶಕ್ತಿಗಳಿಗೆ ನಾವೆಲ್ಲ ಪ್ರೋತ್ಸಾಹ ಕೊಡದೆ ಧರ್ಮದ ಕೆಲಸಕ್ಕಾಗಿ ಎಲ್ಲ ಪ್ರತಿಯೊಬ್ಬರು ಕೈ ಜೋಡಿಸಿದಾಗ ರಾಮ ರಾಜ್ಯವನ್ನು ನಿರ್ಮಾಣ ಮಾಡಲು ಸಾಧ್ಯ ಆಗ್ತದೆ ಅಂತೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಅದಕ್ಕೆ.
ಈಗಾಗಲೇ ನಾವು ಐ ನಿರಂತರ ಐದುನೂರು ವರ್ಷಗಳ ಹೋರಾಟದಿಂದ ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮನ ಅಯೋಧ್ಯೆಯಲ್ಲಿ ರಾಮನ ಒಂದು ಭವ್ಯ ದೇಗುಲ ನಿರ್ಮಾಣ ಆಗಿದೆ. ಇವತ್ತದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಹೊಂದಿದೆ. ಇಲ್ಲಿವರೆಗೆ ಸುಮಾರು ಐದು ಕೋಟಿ ಜನ ಅಲ್ಲಿ ಭಕ್ತರು ಆ ಸಂದರ್ಭದಲ್ಲಿ ರಾಮಣ್ಣನ ಭೇಟಿಯಾಗಿ ಅವರ ಆಶೀರ್ವಾದನ ಪಡೆದಿದ್ದಾರೆ. ಇದು ವಿಶೇಷ ಸಂದರ್ಭ. ಯಾಕಂದರೆ ನಿರಂತರ ಐದುನೂರು ವರ್ಷಗಳ ಹೋರಾಟ ಆದಮೇಲೆ ಈ ಒಂದು ಭವ್ಯ ರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಿದೆ. ಇದೆಲ್ಲ ಭಾರತೀಯರಿಗೆ ಹೆಮ್ಮೆಯ ವಿಷಯ.
ಇವತ್ತಿನ ದಿವಸ ಇಡೀ ಭಾರತದಾದ್ಯಂತ ರಾಮನವಮಿಯನ್ನು ಆಚರಿಸ್ತಾ ಇದ್ದೇವೆ. ಬೈಲಹೊಂಗಲದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾದಂಥ ಪ್ರಮೋದ್ ಕುಮಾರ್ ಉಕ್ಕುಂದಮಠ ಅವರು, ವಿಶ್ವ ಹಿಂದೂ ಪರಿಷತ್ತು, ಆಮೇಲೆ ನಮ್ಮ ಬಜರಂಗ ದಳದ ಅಧ್ಯಕ್ಷರಾದಂಥ ಅಶೋಕ್ ಸವದತ್ತಿ ಅವರು, ಜಿಲ್ಲಾ ಪ ತಾಲೂಕಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಮಾಂತೇಶ್ ತುರಮರಿ ಅವರು, ವಿಜಯ್ ಮರ್ಕೂಟ್ರವರು ಎಲ್ಲರ ನೇತೃತ್ವದಲ್ಲಿ ಇವತ್ತು ಅತ್ಯಂತ ಅದ್ಧೂರಿಯಾಗಿ ಬೈಲಹೊಂಗಲದಲ್ಲಿ ರಾಮನವಮಿಯನ್ನು ಎಲ್ಲರೂ ಸೇರಿ ಆಚರಿಸಿದ್ದೇವೆ. ಇಡೀ ಭಾರತದಾದ್ಯಂತ ಈ ಸಲ ನಮ್ಮ ರಾಮ ಒಂದು ದೇವಸ್ಥಾನ ಆದದ್ದಕ್ಕೆ ಬಹಳ ಅತ್ಯಂತ ಸಂತೋಷ, ಖುಷಿಯಿಂದ ಇನ್ನೂ ಇಮ್ಮಡಿಯಾಗಿದೆ ನಮ್ಮ ರಾಮನವಮಿಯ ಇವತ್ತಿನ ದಿವಸ. ಆದ್ದರಿಂದ ಇಡೀ ಭಾರತದೆಲ್ಲೆಡೆ ಮಳೆ ಬೆಳೆ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ ರಾಮನವಮಿಯ ಎಲ್ಲರಿಗೂ ರಾಮನವಮಿಯ ಶುಭಾಶಯಗಳು.
ಎಲ್ಲರಿಗೂ ರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಇಡೀ ನಮ್ಮ ಭಾರತ ದೇಶದ ಎಲ್ಲ ಜನ ರಕ್ತದ ಕನಕನ ಕುಣಿಯುತ್ತಿದೆ, ರಾಮ ರಾಮ ಎನ್ನುತ್ತಿದೆ ಎನ್ನುವ ಒಂದು ಹೋರಾಟವನ್ನು ಸುಮಾರು ವರ್ಷಗಳ ಕಾಲ ಮಾಡಿ ಇವತ್ತು ನಮ್ಮ ರಾಮನ ಜನ್ಮಭೂಮಿಯಲ್ಲಿ ರಾಮ ಮಂದಿರ ನಿರ್ಮಾಣವನ್ನು ಮಾಡಿದ್ದಾರೆ. ಇವತ್ತು ಸಾಕ್ಷಾತ್ ರಾಮ ಈ ಭವ್ಯ ಭಾರತದ ರಾಮರಾಜ್ಯವನ್ನು ಕಟ್ಟಲಿಕ್ಕೆ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದಾರೆ. ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಒಂದು ಅನುಕರಣೆ, ಶ್ರೀರಾಮನ ಒಂದು ಅನುಕರಣೆಯಾಗಿ ಇವತ್ತು ಸಾಕ್ಷಾತ್ ರಾಮನಾಗಿ ಇವತ್ತು ನರೇಂದ್ರ ಮೋದಿಜಿಯವರು ರಾಮ ಮಂದಿರ ನಿರ್ಮಾಣಕ್ಕೆ ಏನೋ ಒಂದು ಸಂಕಲ್ಪ ಮಾಡಿದ್ರು. ಇವತ್ತು ಆ ಕನಸು ನನಸಾಗಿದೆ. ನಮ್ಮ ಎಲ್ಲ ಹಿಂದೂಸ್ತಾನದ ಎಲ್ಲ ಜನರಿಗೆ ರಾಮನ ಆಶೀರ್ವಾದ ಇರಲಿ. ನಮ್ಮ ಭವ್ಯ ಭಾರತ ಬಲಿಷ್ಠ ರಾಷ್ಟ್ರ ನಿರ್ಮಾಣವಾಗಿ ಪರಿಣಮಿಸಲಿಕ್ಕೆ ಈ ರಾಮ ನಮಗೆ ಮತ್ತಷ್ಟು ಚೈತನ್ಯ ಮತ್ತು ಆಶೀರ್ವಾದ ನೀಡಲಿ ಅಂತೇಳಿ ಮತ್ತೊಮ್ಮೆ ನಾನು ಎಲ್ಲರಿಗೂ ರಾಮನವಮಿಯ ಶುಭಾಶಯಗಳನ್ನು ಕೋರ್ತೇನೆ.